ಈಕೆಗೊಂದು ಒಂದು ದೇವಸ್ಥಾನವನ್ನು ಮಾಡ್ತೀನಿ ಅಂತ ಹೇಳಿ ಕೆಂಪೇಗೌಡರು ಲಕ್ಷ್ಮಮ್ಮನನ್ನ ಸಮಾಧಿ ಮಾಡಿದ ಪಕ್ಕದಲ್ಲೇ ಲಕ್ಷ್ಮಮ್ಮನಿಗಾಗಿ ಒಂದು ದೇವಸ್ಥಾನವನ್ನು ಕೂಡ ಗಳಿಸಿ ಇದು ಕತೆ ಅಂದುಕೊಳ್ಳುವುದಾದರೆ ಕಥೆ ವಾಸ್ತವ ಅಂದುಕೊಳ್ಳುವುದಾದರೆ ವಾಸ್ತವ ಇವತ್ತಿಗೂ ನೀವು ಕೋರಮಂಗಲಕ್ಕೆ ಹೋದರೆ ಲಕ್ಷ್ಮಮ್ಮನವರ ಸಮಾಧಿಯನ್ನ ಮತ್ತು ಲಕ್ಷ್ಮಮ್ಮನವರ ದೇವಸ್ಥಾನವನ್ನ ಮತ್ತು ಈ ದೇವಸ್ಥಾನ ನಿರ್ಮಾಣದ ಹಿನ್ನೆಲೆಯಲ್ಲಿ ನಡೆದಂತಹ ಘಟನಾ ಒಂದು ಶಾಸನದಲ್ಲಿಟ್ಟಿದ್ದಾರೆ ಯಾರು ಬೇಕಾದರೂ ಉತ್ಸಾಹಿಗಳು ಕುತೂಹಲಿಗಳು ಅದನ್ನು ಗಮನಿಸಬಹುದು ಯಾಕೆ ಯೋಗ ಆಗಿದ್ದ ಅಂತ ಹೇಳಿದೆ ಅಂತ ಹೇಳಿದ್ರೆ ಇಡೀ ವಿಜಯನಗರ ಸಂಸ್ಥಾನದ ಅವನತಿಗೆ ಕಾರಣೀಭೂತವಾದ ತಾಳಿ ಕೋಟೆ ಯುದ್ಧ ಅಥವಾ ರಂಕಸ ತಂಗಡಿ ಯುದ್ಧವನ್ನ ನಾವೇನಾದರೂ ನೆನಪು ಮಾಡಿಕೊಳ್ಳೋದಾದ್ರೆ ಅದು ನಮ್ಮ ಬಿಜಾಪುರದಿಂದ ಒಂದು ಎಂಬತ್ತು ಮೈಲಿಗಳ ದೂರದಲ್ಲಿ ಕೃಷ್ಣಾ ನದಿಯ ದಡದಲ್ಲಿ ನಡೆದಂತಹ ಒಂದು ಯುದ್ಧ ಕೆರೆ ಕುಂಡೆಗಳನ್ನ ಕಾನೂನುಗಳನ್ನ ಮತ್ತೆ ಮತ್ತೆ ಹಿಡಿಬೇಕು ಇದು ಕಣ್ಣಗಾಗಿ ಮಾಡಿದ್ರಲ್ಲ ಒಬ್ಬ ಬಡವರು ಹಸಿರು ಹೊಟ್ಟೆಗೆ ತುತ್ತು ಅನ್ನ ದಾಹ ಆದ ಗಂಟಲಿಗೆ ತು ತೊಟ್ಟು ನೀರು ಕೊಡುವ ಕುಲ ಒಕ್ಕಲಿಗಿರದ್ರಿ ಇದಕ್ಕಿಂತ ಹೆಮ್ಮೆ ಬೇಕಾ ದಯಮಾಡಿ ಸಾಧ್ಯ ಆದರೆ ಎಲ್ಲೆಲ್ಲಿ ಕೆರೆಗಳಿದ್ದಾರೆ ಎಲ್ಲೆಲ್ಲಿ ಇಂಥ ಕೂಗಳಿದ್ದಾರೆ ನೀವೇ ಪತ್ತೆ ಮಾಡಿ ಸರ್ಕಾರ ನಿಮ್ಮ ಪರವಾಗಿರ್ತದೆ ಅವ್ರ ಗಮನಕ್ಕೆ ತನ್ನಿ ನೀವೇನು ಮಾ ಏನು ನಮ್ಮ ಮಾರಲ್ ಪೊಲೀಸಿಗೆ ಮಾಡೋ ಅಗತ್ಯ ಇಲ್ಲ ಹೇಳಿರಿ ಅವ್ರು ಮಾಡ್ತಾರೆ ದಯಮಾಡಿ ಆ ಕೆಲಸ ಮಾಡಿ ಅಂತ ಹೇಳ್ತಾ ಮೈಸೂರಿನಲ್ಲಿ ಹೆಚ್ಚೆ ಬೆಂಗಳೂರಿನ ಚಿಕ್ಕಪೇಟೆಯಲ್ಲಿ ಕೆಲವು ಮಾರವಾಡಿಗಳು ಚಿಕ್ಕಪೇಟೆ ಹೆಸರ ಸೌರಾಷ್ಟ್ರ ಪೇಟೆ ಎನ್ನುವ ದೊಡ್ಡ ಫಲಕವನ್ನು ಹಾಕಿಕೊಂಡು ಬಹಳ ರಾಜಾರೋಷವಾಗಿ ಕೆಲಸ ಮಾಡ್ತಾ ಇದ್ದಾರೆ ಗೂಗಲ್ ಮ್ಯಾಪ್ ನಲ್ಲಿ ಸೌರಾಷ್ಟ್ರಪೇಟೆ ಚಿಕ್ಕಪೇಟೆಯನ್ನು ತೋರಿಸುವ ದುಸ್ಥಿತಿಯ ಒಂದು ಕೆಟ್ಟ ವಾತಾವರಣಕ್ಕೆ ನಾವು ಹೋಗ್ತಾ ಇದ್ದೇವೆ ಇದು ಕೂಡ ಆಗಬಾರದು ಇದನ್ನು ಕೂಡ ತಡೆಯುವ ಕೆಲಸ ಆಗಬೇಕು ಇದು ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್